ನಮಸ್ತೆ ಸ್ನೇಹಿತರೆ, ಟಿಂಕು ಬೇಬಿ ಚಾನಲ್ಗೆ ಸ್ವಾಗತ. ಇದು ಸಂಡೇ ಲಾಗ್ ಆಗಿರುತ್ತೆ. ಸಂಡೇ ಇವತ್ತು ಟಿಂಕು ಕರ್ಕೊಂಡು ನಾವು ಕಬ್ಬನ್ ಪಾರ್ಕ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದು ಮಾರ್ಕೆಟ್ ಕಡೆ ನೋಡಿ, ಎಷ್ಟು ಚೆನ್ನಾಗಿದೆ ಹೂಗಳು. ಬೆಳಿಗ್ಗೆನೇ ಈ ಥರ ಫ್ರೆಶ್ ಆಗಿರೋ ಹೂಗಳು ನೋಡೋಕ್ಕೆ ಏನೋ ಒಂಥರ ಖುಷಿಯಾಗುತ್ತೆ ಅಲ್ವಾ? ನಾವು ಬೆಳಗ್ಗೆ ಹೊರಟಾಗ 9 ಓ ಕ್ಲಾಕ್ ಆಗೋಗಿತ್ತು. ಬೇಗನೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಇನ್ನೂ ಟಿಫನ್ ತಿಂದಿಲ್ಲ, ಸ್ವಲ್ಪ ಹೊತ್ತು ಮಾತ್ರ ವಾಕ್ ಮಾಡಿಸ್ಬಿಟ್ಟು ಕರ್ಕೊಬರೋಣ ಅಂತ ಹೊರಟಿದ್ದೀವಿ. ನನ್ನ ಮಗ ಒಬ್ಬನೇ ಬಂದಿರೋದು, ಇನ್ನೊಬ್ಬ ಮಗ ಬರಲ್ಲ, ಮನೇಲೇ ಇರ್ತೀನಿ ಅಂದ. ಒಬ್ಬ ಮಗ ಮಾತ್ರ ಬಂದಿದ್ದಾನೆ. ಸ್ಕೇಟಿಂಗ್ ತೊಗೊಂಡಿದ್ದಾನಲ್ಲ, ಅದಕ್ಕೆ ನಾನು ಸ್ಕೇಟಿಂಗ್ ಆಡ್ತೀನಿ ಅಂತ ಸ್ಕೇಟಿಂಗ್ ತೊಗೊಂಡು ಬಂದಿದ್ದಾನೆ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಪಾರ್ಕಲ್ಲಿ ಅಂತ, ಟಿಂಕು ಹೇಗಿರ್ತಾನೆ ನೋಡೋಣ. ಈಗ ನಾವು ಪಾರ್ಕ್ ಒಳಗೆ ಎಂಟ್ರಿ ಅದು. ನನ್ನ ಮಗ ಸ್ಕೇಟಿಂಗ್ ಹಾಕ್ಕೊಂಡು ಆಡೋಕ್ಕೆ ಅಂತ ರೆಡಿಯಾಗಿ ನಿಂತಿದ್ದಾನೆ. ಈಗ ಪಾರ್ಕ್ ಒಳಗಡೆ ಹೋಗಬೇಕು, ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಟಿಂಕು ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ, ಹಸ್ಕಿ ಜೊತೆ ಓಡಾಡ್ತಾ ಇದ್ದಾನೆ. ಇವತ್ತು ಅವನಿಗೆ ಬೆಲ್ಟ್ ತೆಗೆದು ಬಿಟ್ಬಿಟ್ಟಿದ್ದೀವಿ, ಆರಾಮಾಗಿ ಓಡಾಡ್ಕೊಂಡಿದ್ದಾನೆ. ಫಸ್ಟು ನಾವು ಬಂದು ಅವನು ಗೊತ್ತಾಗದಿರೋ ಥರ ಕೂತಿದ್ದು, ಅವನು ನಮ್ಮನ್ನೇ ಹುಡುಕ್ತಾ ಇದ್ದಾನೆ. ಆಮೇಲೆ ಅವರಪ್ಪ ಕೂಗಿದ ಮೇಲೆ ನೋಡಿಬಿಟ್ಟು ಬರ್ತಾನೆ ಈ ಕಡೆಗೆ. ನೋಡಿ ಯಾವ ಥರ ಹುಡುಕ್ತಿದ್ದಾನೆ. ಅವನ್ನ ಯಾರಾದರೂ ಮುಟ್ಟಕ್ಕೆ ಬಂದರೆ ಅವನು ತಕ್ಷಣ ಓಡಿ ಬಂದ್ಬಿಡ್ತಾನೆ, ಯಾರ ಹತ್ರನೂ ಮುಟ್ಟಿಸ್ಕೊಳ್ಳೋದೇ ಇಲ್ಲ. ಅವನು ಬರೀ ದೊಡ್ಡ ದೊಡ್ಡ ನಾಯಿಗಳ ಹತ್ರನೇ ಹೋಗ್ತಾಯಿದ್ದ. ಆದರೆ ನಮಗೆ ತುಂಬ ಭಯ ಆಗ್ತಾಯಿತ್ತು. ಆಮೇಲೆ ಅವರ ಅಪ್ಪ ಕರ್ಕೊಂಬರ್ತಾಯಿದ್ರು. ಅದರಲ್ಲಿ ಯಾವ ನಾಯಿಗಳು ಏನೂ ಮಾಡೋದಿಲ್ಲ, ಆದರೂ ನಮಗೆ ತುಂಬ ಭಯ ಆಗ್ತಾಯಿತ್ತು. ನಮ್ಮ ಟಿಂಕು ಬೆಲ್ಟ್ ಬಿಚ್ಚಿದ್ರೂ ಸಹ ಅವನೆಲ್ಲೂ ಹೋಗ್ತಾ ಇಲ್ಲ. ನಾವು ಎಲ್ಲಿರ್ತೀವಿ ಅಲ್ಲಿ ಮಾತ್ರ ಸುತ್ತಮುತ್ತ ಓಡಾಡ್ಕೊಂಡಿರ್ತಾನೆ. ನಾವು ಕಾಣಿಸ್ತಿಲ್ಲ ಅಂದಾಗ ಹುಡ್ಕಕ್ಕೆ ಶುರು ಮಾಡಿಬಿಡ್ತಾನೆ. ಕೆಲವೊಂದು ನಾಯಿಗಳು ಬಿಟ್ಟರೆ ಸಾಕು ಓಡೋಗ್ಬಿಡ್ತವೆ. ಆದರೆ ನಮ್ಮ ಟಿಂಕು ಹಂಗೆ ಮಾಡ್ತಾಯಿಲ್ಲ. ಇಲ್ಲಿ ನಾಯಿಗಳು ನೋಡಿ ಒಂದೊಂದು ಒಂದೊಂದು ಥರ ಆಟ ಆಡ್ತಾಯಿದೆ. ನೋಡಿ, ಒಂದು ಸ್ಪಿಟ್ಜು ಗೋಲ್ಡನ್ ರಿಟ್ರೀವರ್ ಜೊತೆ ಆಡ್ತಾಯಿದೆ. ಇಲ್ಲಿ ನೋಡಿ, ಇದೊಂದು ಜರ್ಮನ್ ಶೆಫರ್ಡು, ಎಷ್ಟು ದಪ್ಪ, ಎಷ್ಟು ಹೇಗಿದೆ ಗೊತ್ತಾ, ಹುಲಿ ಥರ ಇದೆ. ನೋಡಿದ್ರೆ ಭಯ ಆಗ್ತಾಯಿತ್ತು, ನಮ್ಮ ಹತ್ರನೇ ಬರ್ತಾಯಿತ್ತು.
ಏನು ಏನು ಏನು, ಬೈಲಿ ಮೇಲ್ ಬಾ, ಬಾ ಮೇಲ್ ಬಾ.
ನನ್ನ ಮಗ ಬಂದ ಅಂದ್ಕೊಂಡು ಬಾರೋ ಅಂದರೆ ಅಷ್ಟೊತ್ತಿಗೆ ಇನ್ನೊಂದು ನಾಯಿ ಬಂದು ಕರ್ಕೊಂಡು ಹೋಗೇ ಬಿಡ್ತು. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತೈತೆ ನಾಯಿಗಳು. ಎಲ್ಲ ಥರ ವೆರೈಟೀಸ್ ನಾಯಿಗಳು ಬಂದಿವೆ ಇಲ್ಲಿ. ಇದನ್ನು ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿದೆ. ವೀಕ್ಲಿ ಒನ್ ಟೈಮ್ ಬಂದು ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ರೆ ಮನಸ್ಸಿಗೆ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ, ಟಿಂಕುಗೂ ರಿಲ್ಯಾಕ್ಸ್ ಸಿಗುತ್ತೆ.
ಈ ಹಸ್ಕಿ ಹೆಸರು ಲಿಯೋ ಅಂತೆ. ನನ್ನ ಮಗ ಹೋಗಿ ಅದ್ರ ಹೆಸ್ರನ್ನು ತಿಳ್ಕೊಬಂದಿದ್ದಾನೆ. ನೋಡಿ, ಪೆಟ್ ಪೇರೆಂಟ್ಸ್ಗಳು ಎಷ್ಟು ಕೇರ್ ಮಾಡ್ತಾರೆ ನೋಡಿ. ನೀರು ಕುಡಿಸಿ ಅದನ್ನು ಬಾಯೆಲ್ಲ ಒರೆಸ್ತಾ ಇರ್ತಾರೆ. ಈ ನಾಯಿಯಂತೂ ತುಂಬ ಚಿಕ್ಕದಾದರೂ ಎಷ್ಟು ಆ್ಯಕ್ಟಿವಾಗಿ ಆಡ್ತಾಯಿದೆ. ಎಲ್ಲ ನಾಯಿಗಳ ಜೊತೆಯೂ ಚೆನ್ನಾಗಿ ಓಡಾಡ್ಕೊಂಡು ಆಟ ಆಡ್ತಾಯಿತ್ತು. ನೋಡಿ, ನನ್ನ ಮಗ ಯಾರ ಜೊತೆ ಹೋಗಿದ್ದಾನೆ. ಒಂದು ಜರ್ಮನ್ ಶೆಫರ್ಡು, ಒಂದು ಗೋಲ್ಡನ್ ರಿಟ್ರೀವರು. ನೋಡಿ ಹೆಂಗೆ ಆಟ ಆಡ್ತಾಯಿದೆ. ಇವರು ಕೂಡ ತೊಂದರೆಗೆ ಗೋಲ್ಡನ್ ರಿಟ್ರೀವರ್ ಮೇಲೆ ಹೋಗಿ ಕೂತ್ಕೊಂಡ್ಬಿಡ್ತು. ಆ ಥರ ಹಿಂಸೆ ಕೊಡ್ತಾ ಇದ್ದಾವೆ ನೋಡಿ. ನನ್ನ ಮಗ ಪದೇ ಪದೇ ಬಂದು ಬಂದು ನಮ್ಮನ್ನು ನೋಡ್ಕೋತಾ ಇದ್ದ. ಇಲ್ಲಿ ನೋಡಿ, ಲಿಯೋ ಎಷ್ಟು ಚೆನ್ನಾಗಿ ಓಡಾಡ್ತಿದೆ. ಈ ನಾಯಿ ನೋಡಿ ನೆಲದ ಮೇಲೆ ಹೋಗ್ತಾ ಇದೆ. ಎಷ್ಟು ಕುಳ್ಳಕ್ಕಿದೆ, ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿದೆ ಅಲ್ವಾ? ತುಂಬ ಚೆನ್ನಾಗಿದೆ.
ಇಬ್ರು. ಆಟ ಆಡಿಸ್ಬೇಕಂತ ಅವ್ನಿಗೆ ಎಲ್ಲೋಡಲಿ ಆಟ ಆಡ್ಬೇಕಾ?
ಈಗ ಟೈಮ್ ಆಯಿತು ಅಂತ ಟಿಂಕುಗೆ ಬೆಲ್ಟ್ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಕೊನೆಯಲ್ಲಿ ಇದೊಂದು ನಾಯಿನ ಮೀಟ್ ಮಾಡ್ತಾ ಇದ್ದಾನೆ.
ಇಲ್ಲಿ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಮಗ ಸ್ಕೇಟಿಂಗ್ ಆಡ್ಕೊಂಡು ಹೋಗ್ತಾ ಇದ್ದಾನೆ, ಅವರಪ್ಪ ಮಗನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮರ ನೋಡಿ ಎಷ್ಟು ದೊಡ್ಡದಾಗಿದೆ.
ಅದು ಯಾವ್ದೈತೆ ನೋಡಿ ಮರ ಡಬಲ್ ಗಂಡು, ಅದು ಹೆಣ್ಣು.
ಅಮ್ಮ ಬಾ ಮೇಲೆ.
ಯಾರ ಆಡ್ಕೊ ಬರ್ಲಿ ಬಾ.
ಬರ್ತಾನಲ್ಲ, ಜೊತೆಗೆ ಬರ್ತಾನಲ್ಲ. ಬಾ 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 ಅಮ್ಮ ಬಾ ಬಾ, ಇಲ್ಲಿ ಬಾ ಇಲ್ಲಿ ಬಾ, ಓಡಿ ಬಾ ಓಡಿ ಬಾ.
ಬುಳ್ಳಿ ಬಾ ಕೆಳಗಡೆ ಇಬ್ರು ಹಂಗೆ ಹರ್ಕೊಂಡು.
ನೋಡಿ ಜೊತೆಗೆ ಹೆಂಗೆ ಬರ್ತಾ ಇದ್ದಾನೆ ನನ್ನ ಮಗ.
ಹಾಗೆ ಸ್ವಲ್ಪ ಟಿಂಕುಗೆ ವೀಡಿಯೋಸು ಮತ್ತು ನಾವು ಫೋಟೋಸ್ ಎಲ್ಲ ತೊಗೊಂಡು, ಈಗ ನನ್ನ ಮಗ ನಾನು ವೀಡಿಯೋ ಮಾಡ್ತೀನಿ ಅಂತ ಟಿಂಕು ನಾವು ಬರ್ತಾ ಇರೋದನ್ನು ವೀಡಿಯೋ ಮಾಡ್ತಾಯಿದ್ದ. ಆದರೆ ಟಿಂಕು ಹಿಂದೆ ಎರಡು ನಾಯಿ ಬರ್ತಾಯಿತ್ತು, ಅದ್ರ ಜೊತೆನೇ ಸ್ಟ್ರಕ್ ಆಗಿದ್ದ. ನಾವು ಹೋಗೋದು ನೋಡ್ಬಿಟ್ಟು ನಮ್ಮ ಹಿಂದೆನೇ ಓಡಿ ಬಂದ. ಹೀಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ.